8ನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ 1ರಲ್ಲಿ ವಿಜ್ಞಾನ ವಿಷಯದಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಸೊ ಇದು ಕೇವಲ ಮಾದರಿ ಮಾತ್ರ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಭೌತಶಾಸ್ತ್ರ ವಿಭಾಗದಲ್ಲಿ ಮೊದಲ ಪ್ರಶ್ನೆ ಇತ್ತು, ಅಯಸ್ಕಾಂತದ ಉತ್ತರ ಧ್ರುವವು ಮತ್ತೊಂದು ಅಯಸ್ಕಾಂತದ ಉತ್ತರ ಧ್ರುವವನ್ನು ಏನು ಮಾಡ್ತದ ಅಂತ ಕೇಳಿದ್ದಾರೆ. ಸೊ the right answer ವಿಕರ್ಷಿಸುತ್ತದೆ ಅನ್ನೋದು ಸರಿ ಇದೆ. ಪ್ರಶ್ನೆ 2, ಉರುಳು, ಸ್ಥಾಯಿ ಮತ್ತು ಜಾರು ಘರ್ಷಣೆಗಳನ್ನು ಅವುಗಳ ಬಲದ ಇಳಿಕೆಯ ಕ್ರಮದಲ್ಲಿ ಜೋಡಿಸಲು 4 ಮಕ್ಕಳಿಗೆ ತಿಳಿಸಿದರು. ಅದರಲ್ಲಿ ಜೋಡಿಸಿದ ಜೋಡಣೆಗಳನ್ನು ಈ ಕೆಳಗೆ ನೀಡಲಾಗಿದೆ. ಸರಿಯಾದ ಜೋಡಣೆ ಕೇಳಿದರೆ ಅದರಲ್ಲಿ ಸಿ ಸ್ಥಾಯಿ, ಜಾರು, ಉರುಳು ರೈಟ್ ಆನ್ಸರ್. ಪ್ರಶ್ನೆ 3, ಈ ಕೆಳಗಿನ ಧ್ವನಿಗಳಲ್ಲಿ ಯಾವ ಧ್ವನಿ ಕನಿಷ್ಠ ಆವೃತ್ತಿಯನ್ನು ಹೊಂದದ? ಹೆಣ್ಣು ಮಗು, ಗಂಡು ಮಗು, ಪುರುಷ, ಮಹಿಳೆ. ಸರಿಯಾದ ಉತ್ತರ ಪುರುಷ. ಪ್ರಶ್ನೆ ಒಂದಂಕದ ಪ್ರಶ್ನೆ ನಾಲ್ಕನೇದು, ಬಲ ಎಂದರೇನು? ಇಂಪಾರ್ಟೆಂಟ್ ಇದೆ. ವಸ್ತುವಿನ ತಳ್ಳುವಿಕೆ ಮತ್ತು ಎಳೆಯುವಿಕೆಗೆ ಬಲ ಅಂತಾನೆ ಕರಿತೀವಿ. ಪ್ರಶ್ನೆ 5, ಶಬ್ದ ಹೇಗೆ ಉಂಟಾಗುತ್ತದೆ ಅಂತ ಕೇಳಿದರೆ ಉತ್ತರ, ವಸ್ತುಗಳ ಕಂಪನದಿಂದ ಶಬ್ದ ಉಂಟಾಗ್ತದೆ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ಎರಡಂಕದ ಪ್ರಶ್ನೆ, ನೀವು ಬಕೆಟಿನಲ್ಲಿರುವ ಸೋಪಿನ ನೀರನ್ನು ಅಮೃತಶಿಲೆಯ ನೆಲದ ಮೇಲೆ ಆಕಸ್ಮಿಕವಾಗಿ ಚೆಲ್ಲಿದಿರಿ. ಆಗ ಅದರ ಮೇಲೆ ನಡೆಯಲು ನಿಮಗೆ ನಡೆಯಲು ಸುಲಭವಾಗುತ್ತದೆಯೋ ಅಥವಾ ಕಷ್ಟವಾಗ್ತದೆಯೋ, ಏಕೆ ಅಂತ ಕೇಳಿದ್ದಾರೆ. ಸೊ ಏನು ಬರಿಬೋದಪ್ಪ ಅಂದರೆ ಆನ್ಸರು, ನಮ್ಮ ಪಾದಗಳು ಮತ್ತು ನೆಲದ ನಡುವಿನ ಘರ್ಷಣಾ ಫಲದಿಂದ ನಾವು ನಡೆಯುವಾಗ ಮುಂದೆ ಸಾಗಲು ಸಾಧ್ಯವಾಗ್ತದೆ. ಆದರೆ ಅಮೃತಶಿಲೆಯ ನೆಲದ ಮೇಲೆ ಸೋಪಿನ ನೀರನ್ನು ಚೆಲ್ಲಿರೋದ್ರಿಂದ ನಮ್ಮ ಪಾದಗಳು ಮತ್ತು ನೆಲದ ನಡುವಿನ ಘರ್ಷಣೆ ಅತ್ಯಂತ ಕಡಿಮೆ ಆಗ್ತದೆ. ಆದ್ದರಿಂದ ಆ ಸಂದರ್ಭದಲ್ಲಿ ನಾವು ನಡೆಯಲು ಕಷ್ಟವಾಗ್ತೀವಿ ಅಂತ ಬರಿಬೇಕು. ಇನ್ನು ಮೂರಂಕದ ಪ್ರಶ್ನೆಗಳಲ್ಲಿ ಏಳನೇದು, ಮಾನವನ ಕಿವಿಯ ಚಿತ್ರ ತೆಗಿಲಿಕ್ಕೆ ಕೇಳಿದ್ದಾರೆ. ನೋಡಿ, ಎಸ್ ಇದು ಕಿವಿ ತಮಟೆ ಇದೆ, ಒಳ ಕಿವಿ ಇದೆ, ಈ ಥರ ತನ್ನಾಗಿರ್ತಕ್ಕಂಥ ಚಿತ್ರಗಳನ್ನು ತೆಗೆದು ನೀವು ಅಂದವಾಗಿ ಭಾಗಗಳನ್ನು ಗುರುತಿಸಬೇಕು, ಅಂದವಾಗಿ ಚಿತ್ರವನ್ನು ಬರಿಬೇಕು. ನಾಲ್ಕಂಕದ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಸಂದರ್ಭಗಳಲ್ಲಿ ಬಲ ಪ್ರಯೋಗವಾಗುತ್ತಿರುವ ಮೂಲ ಮತ್ತು ಅದು ಯಾವ ವಸ್ತುವಿನ ಮೇಲೆ ವರ್ತಿಸ್ತದೆ ಅಂತ ತಿಳಿಸಬೇಕು. ಪ್ರತಿ ಸಂದರ್ಭದಲ್ಲೂ ಬಲದ ಪರಿಮಾಣವನ್ನು ತಿಳಿಸಬೇಕು. ಮೊದಲನೇದು, ಒಂದು ನಿಂಬೆ ಹಣ್ಣಿನ ತುಂಡನ್ನು ರಸ ಪಡೆಯಲು ಬೆರಳುಗಳ ನಡುವೆ ಹಿಂಡೋದು ಅಂತ ಕೇಳಿದ್ದಾರೆ. ಅದನ್ನು ನಾವೇನು ಬರಿಬೋದಪ್ಪ ಅಂತಂದರೆ, ಎಸ್, ಒಂದು ನಿಂಬೆ ಹಣ್ಣಿನ ತುಂಡನ್ನು ರಸ ಪಡೆಯಲು ಬೆರಳುಗಳ ನಡುವೆ ಹಿಂಡೋದು. ಆಮೇಲೆ ನಿಂಬೆ ಹಣ್ಣಿನ ತುಂಡನ್ನು ರಸ ಪಡೆಯಲು ಬೆರಳುಗಳ ನಡುವೆ ಸ್ನಾಯು ಬಲ ಬಳಸ್ತೀವಿ. ಆ ಸ್ನಾಯು ಬಲ ನಿಂಬೆ ಹಣ್ಣಿನ ಮೇಲೆ ಪ್ರಯೋಗವಾಗ್ತದೆ. ಅದರ ಪರಿಣಾಮವಾಗಿ ನಿಂಬೆ ಹಣ್ಣಿನ ಆಕಾರದಲ್ಲಿ ಬದಲಾವಣೆ ಆಗ್ತದೆ ಅನ್ನೋದು ಈ ಪ್ರಶ್ನೆ ಉತ್ತರ ಇತ್ತು. ಇನ್ನು ಎರಡನೇದು, ಟೂತ್ಪೇಸ್ಟ್ನಿಂದ ಪೇಸ್ಟನ್ನು ಹೊರತೆಗೆಯೋದು ಅಂತ ಕೇಳಿದರೆ ಉತ್ತರ ನೋಡಿ, ಟೂತ್ಪೇಸ್ಟ್ ಟ್ಯೂಬ್ನಿಂದ ಪೇಸ್ಟನ್ನು ಹೊರತೆಗೆಯಲು ಸ್ನಾಯು ಬಲವನ್ನು ಬಳಸ್ತೀವಿ. ಈ ಸ್ನಾಯು ಬಲ ಟೂತ್ಪೇಸ್ಟ್ ಟ್ಯೂಬ್ ಮೇಲೆ ಪ್ರಯೋಗವಾಗ್ತದೆ. ಅದರ ಪರಿಣಾಮವಾಗಿ ಟ್ಯೂಬ್ನ ಆಕಾರದಲ್ಲಿ ಬದಲಾವಣೆ ಆಗ್ತದೆ.
ನೆಕ್ಸ್ಟ್ ಮೂರನೇದು, ಸ್ಟ್ರಿಂಗ್ನಿಂದ ಭಾರವನ್ನು ತೂಗು ಹಾಕಿ ಅದರ ಇನ್ನೊಂದು ತುದಿಯನ್ನು ಸ್ಥಿರವಾಗಿ ಗೋಡೆಯಲ್ಲಿರುವ ಕೊಳ್ಳೆಗೆ ನೇತು ಹಾಕಿದೆ. ಸೊ ಉತ್ತರ ಇದೆ, ಈ ಸಂದರ್ಭದಲ್ಲಿ ತೂಗು ಹಾಕಿದ ಭಾರ ಸ್ಟ್ರಿಂಗ್ನ ಮೇಲೆ ಬಲಪ್ರಯೋಗ ಮಾಡಿ ಅದನ್ನು ಕೆಳಮುಖಕ್ಕೆ ಎಳಿತದ. ಇದರ ಪರಿಣಾಮವಾಗಿ ಸ್ಟ್ರಿಂಗ್ ಹಿಗ್ತದ, ಆದ್ದರಿಂದ ಸ್ಟ್ರಿಂಗ್ನ ಆಕಾರದಲ್ಲಿ ಬದಲಾವಣೆ ಆಗ್ತದ. ಇನ್ನು ನಾಲ್ಕನೇದು ಕೇಳಿದರೆ, ಒಬ್ಬ ಕ್ರೀಡಾಪಟು ಎತ್ತರ ಜಿಗಿತದಿಂದ ನಿರ್ದಿಷ್ಟ ಎತ್ತರದಲ್ಲಿರುವ ಅಳತೆ ಕೋಲನ್ನು ನಾಟ್ತಾನೆ. ಉತ್ತರ, ಈ ಕ್ರೀಡಾಪಟು ತನ್ನ ಪಾದಗಳಿಂದ ನೆಲವನ್ನು ತಳತನ, ಅವನ ಪಾದಗಳು ನೆಲದ ಮೇಲೆ ಸ್ನಾಯು ಬಲವನ್ನು ಪ್ರಯೋಗಿಸ್ತವೆ. ಇದು ಅದನ್ನು ಅಳಕೋಲನ್ನು ದಾಟಲು ಅನುವು ಮಾಡುತ್ತದೆ. ಇದರ ಪರಿಣಾಮವಾಗಿ ಅವನ ಚಲನಾ ಸ್ಥಿತಿಯು ಬದಲಾವಣೆ ಆಗ್ತದೆ ಅನ್ನೋದೇ ಉತ್ತರ. ನೆಕ್ಸ್ಟ್ ಕ್ವಶನ್, ರೇಯಾನ್ ಸಂಶ್ಲೇಷಿತ ಎಳೆಗಿಂತ ಭಿನ್ನವಾಗಿದೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಅದನ್ನು ಮರದ ತಿಳಿನಿಂದ ಪಡೆದಿರ್ತಾರೆ. ನೆಕ್ಸ್ಟ್ ಅದು ಆಪ್ಷನ್ ಆಯ್ತಾ. ಇನ್ನು ಕುಟ್ಯತೆ ಎಂದರೇನು ಅಂತ ಕೇಳಿದ್ದಾರೆ 10ನೇ ಪ್ರಶ್ನೆಗಳಲ್ಲಿ. ಲೋಹಗಳನ್ನು ತೆಳುವಾಗಿ ಹಾಳೆಗಳನ್ನಾಗಿ ಮಾಡೋದು ಕುಟ್ಯತೆ. 11, ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಉಪಯೋಗವಾಗುವ ಪೆಟ್ರೋಲಿಯಂ ಉತ್ಪನ್ನ ಕೇಳಿದರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, bitumen is the right answer. ಇನ್ನು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲ ಅಂದ್ರೇನು, ಉದಾಹರಣೆ ಕೊಡಿ ಅಂತ 2 ಮಾರ್ಕ್ಸ್ ಕ್ವಶನ್ಸ್ ಕೇಳಿದ್ದಾರೆ. ಆನ್ಸರ್, ನಿಸರ್ಗದಲ್ಲಿ ಸೀಮಿತ ಪರಿಣಾಮದಲ್ಲಿರುವ ಮತ್ತು ಮಾನವನ ಚಟುವಟಿಕೆಗಳಿಂದ ಬರಿದಾಗಬಹುದಾದ ಸಂಪನ್ಮೂಲಗಳೇ ಈ ಬರಿದಾಗದ ಸಂಪನ್ಮೂಲಗಳು. ಉದಾಹರಣೆ ಅರಣ್ಯಗಳು, ವನ್ಯಜೀವಿಗಳು, ಖನಿಜ, ಕಲ್ಲಿದ್ದಲು ಇತ್ಯಾದಿ. ಇನ್ನು ನೆಕ್ಸ್ಟ್ ಕ್ವಶನ್ ಇತ್ತು ಸ್ನೇಹಿತರೆ, ಸೋಡಿಯಂ ಮತ್ತು ಪೊಟ್ಯಾಸಿಯಂ ಲೋಹಗಳನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿ ಇಡ್ತಾರೆ ಏಕೆ ಅಂತ ಕೇಳಿದ್ದಾರೆ. ಸೊ ಕಾರಣ ಕೊಡಲಿಕ್ಕೆ ಕೇಳಿದ್ದಾರೆ. ಅದನ್ನು ಯಾವ ಥರನಾಗಿ ನಾವು ಕಾರಣಗಳನ್ನು ಕೊಡ್ಬೋದಪ್ಪ ಅಂತಂದರೆ, ಈ ಸೋಡಿಯಂ ಮತ್ತು ಪೊಟ್ಯಾಸಿಯಂಗಳು ಹೆಚ್ಚು ಕ್ರಿಯಾಶೀಲ ವಸ್ತು, ಸಾಮಾನ್ಯವಾಗಿ ಗಾಳಿಯ ಸಂಪರ್ಕಕ್ಕೆ ಬಂದರೂ ಸಹ ತಕ್ಷಣ ಹೊತ್ತಿ ಉರಿತಾವ. ಆದ್ದರಿಂದ ಈ ಸೋಡಿಯಂ ಆಗಲಿ ಮತ್ತು ಪೊಟ್ಯಾಸಿಯಂಗಳನ್ನು ಸೀಮೆ ಎಣ್ಣೆಯಲ್ಲಿಯೇ ಸಂಗ್ರಹಿಸಿ ಇಟ್ಟಿರ್ತಾರೆ. ಮುಂದಿನ ಪ್ರಶ್ನೆ 14. ಪ್ರಥಮ್ ಬೇಸಿಗೆಗಾಗಿ ಅಂಗಿಗಳನ್ನು ಕೊಳ್ಳಲು ಬಯಸ್ತಾನೆ. ಅವನು ಹತ್ತಿಯಿಂದ ಮಾಡಿದ ಅಂಗಿಗಳನ್ನು ಕೊಳ್ಳಬೇಕೇ ಅಥವಾ ಸಂಶ್ಲೇಷಿತ ವಸ್ತುವಿನಿಂದ ಮಾಡಿದ ಅಂಗಿಗಳನ್ನು ಕೊಳ್ಳಬೇಕೇ? ಸಲಹೆ ಕೊಡಬೇಕು, ಕಾರಣ ಕೊಡಬೇಕು. ಏನು ಬರಿತೀರಿ? ಈ ಪ್ರಥಮ್ ಹತ್ತಿಯಿಂದ ಮಾಡಿದ ಅಂಗಿಗಳನ್ನು ಕೊಳ್ಳಬೇಕು, ಅದು ನಮ್ಮ ಕಾರಣ. ಹತ್ತಿಗೆ ನೀರನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಹೆಚ್ಚು. ಇನ್ನು ದೇಹದಿಂದ ಹೊರಬರುವ ಬೆವರನ್ನು ಹೀರಿಕೊಂಡು ವಾತಾವರಣಕ್ಕೆ ವರ್ಗಾಯಿಸೋದ್ರಿಂದ ನಮ್ಮ ದೇಹ ತನ್ನನೆಯ ಅನುಭವವನ್ನು ಪಡೀತದೆ. ಒಂದು ವ್ಯತ್ಯಾಸ ಕೇಳಿದ್ದಾರೆ, ಲೋಹ ಅಲೋಹಗಳ ನಡುವಿನ ವ್ಯತ್ಯಾಸ. ವೆರಿ ಸಿಂಪಲ್ ಇದೆ. ಲೋಹಗಳು ಹೊಳಪನ್ನು ಹೊಂದಿದಾವೆ, ಅಲೋಹಗಳು ಹೊಳಪು ಹೊಂದಿಲ್ಲ. ಲೋಹಗಳು ತನ್ಯತೆ ಕುಟ್ಟತೆ ಪ್ರದರ್ಶಿಸ್ತವೆ, ಅಲೋಹಗಳು ತನ್ಯತೆ ಮತ್ತು ಕುಟ್ಟತೆ ಗುಣ ಪ್ರದರ್ಶಿಸೋದಿಲ್ಲ. ಲೋಹಗಳು ವಾಹಕ, ಅಲೋಹಗಳು ಅವಾಹಕ. ಇಷ್ಟು ಬರೆದ್ರೆ ಸಾಕು. ಇದರ ಉತ್ಪಾದನೆಯಲ್ಲಿ ಇಷ್ಟನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. 16ನೇ ಪ್ರಶ್ನೆ ಉತ್ತರ ಇತ್ತು, ಆಲ್ಕೋಹಾಲ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇನ್ನು ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವುದಕ್ಕೆ ಯಾವ ಯಂತ್ರವನ್ನು ಬಳಸ್ತಾರೆ ಅಂತ ಕೇಳಿದ್ರು, ಅದನ್ನು ಒಕ್ಕಣೆ ಅನ್ನೋದು ಉತ್ತರ ಬರ್ತದೆ. ಇನ್ನು ಬೆಳೆ ಅಂದರೆ ಏನು ಅಂತಕ್ಕಂಥದ್ದು ಕೇಳಿದ್ದಾರೆ. ಸೊ ಬೆಳೆ ಅಂದರೆ ವೆರಿ ಸಿಂಪಲ್, ಏನಪ್ಪ ಅಂದರೆ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಿ ಬೆಳೆಯೋದಕ್ಕೆ ನಾವು ಬೆಳೆ ಅಂತ ಕರಿತೀವಿ. ಇನ್ನು ಚಿತ್ರದುರ್ಗದಲ್ಲಿರುವ ಕಿರು ಮೃಗಾಲಯ ಯಾವುದು ಅಂತ ಕೇಳಿದರು, ಅದು Adumalleshwara is the right answer. ಇನ್ನು ನೇಗಿಲಿನ ಚಿತ್ರ ಬರಲಿಕ್ಕೆ ಕೇಳಿದ್ದಾರೆ. ಸೊ ಇದು ನೇಗಿಲಿನ ಚಿತ್ರ, ಈಚು ಮತ್ತು ನೇಗಿಲಿನ ಕೊಳವನ್ನು ಗುರುತಿಸೋದನ್ನು ಚೆನ್ನಾಗಿ ಕಲ್ಕೊಡ್ರಿ. ಸೂಕ್ಷ್ಮಾಣುಜೀವಿಗಳು ಮಿತ್ರರು ಮತ್ತು ಶತ್ರುರು ಹೇಗೆ ಅನ್ನೋದನ್ನು ಕೇಳಿದ್ದಾರೆ. ಮಿತ್ರನೂ ಅನ್ನೋದು ಶತ್ರುನೂ ಅನ್ನೋದು ಅನ್ನಲಿಕ್ಕೆ ನೀವೇನು ಮಾಡಬೇಕಪ್ಪ ಅಂತಂದರೆ ಬರಿಬೇಕು. ಸೊ ಮೇಲಿನ ಎಲ್ಲ ಪಾಯಿಂಟ್ಗಳು ಮಿತ್ರ ಅನ್ನೋದನ್ನು ಸೂಚಿಸಿದಾವ, ಕೆಳಗಿನ ಎಲ್ಲ ಪಾಯಿಂಟ್ಗಳು ಶತ್ರು ಅನ್ನೋದನ್ನು ಸೂಚಿಸ್ತಾವ. ಮಿತ್ರ ಅಂದ್ರೆ ಅದು ಮನುಷ್ಯನ ದೈನಂದಿನ ಚಟುವಟಿಕೆಗಳ ಸಹಕಾರಿಯಾಗದ, ಔಷಧಿಗಳಾಗಿರ್ಬೋದು, ವಾಣಿಜ್ಯ ಉತ್ಪಾದನೆಯಲ್ಲಿ, ಮದ್ಯಗಳ ಉತ್ಪಾದನೆಯಲ್ಲಿ. ಇನ್ನು ಶತ್ರು ಅಂದ್ರೆ ಅವುಗಳು ರೋಗವನ್ನು ತಂದು ಕೊಡ್ತಾವ, ಆಹಾರವನ್ನು ವಿಷವನ್ನಾಗಿ ಮಾಡಿಕೊಡ್ತಾವ, ಗಂಭೀರ ಕಾಯಿಲೆಯನ್ನು ತಂದು ಕೊಡ್ತಾವ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಲಾಸ್ಟ್ ಕ್ವಶನ್ ಇದೆ, ಖಾರಿಫ್ ಮತ್ತು ರಬಿ ಬೆಳೆ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇದು ಉತ್ತರ ಇದೆ, ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ ಖಾರಿಫ್ ಬೆಳೆ, ಅಂದರೆ ಸಾಮಾನ್ಯವಾಗಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಇರ್ತದೆ. ಉದಾಹರಣೆ ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ. ಇನ್ನು ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳು ರಬಿ ಬೆಳೆಗಳು, ಇದು ಅಕ್ಟೋಬರ್ನಿಂದ ಮಾರ್ಚ್ ಒಳಗೆ ಬೆಳೀತದೆ. ಗೋಧಿ, ಕಾಳೆ, ಬಟಾಣಿ, ಸಾಸಿವೆ ಇತ್ಯಾದಿ. ಲಾಸ್ಟ್ ಕೃಷಿ ಪದ್ಧತಿಯ ವಿವಿಧ ಚಟುವಟಿಕೆಗಳನ್ನು ಕೇಳಿದ್ದಾರೆ. ಮಣ್ಣನ್ನು ಹದ ಮಾಡೋದು, ಬಿತ್ತನೆ ಮಾಡೋದು, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರ ಸೇರಿಸೋದು, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಲಾಸ್ಟ್ ಬರ್ತದೆ ಸಂಗ್ರಹಣೆ. ಇಷ್ಟು 8thದಲ್ಲಿ ನಾನು ಸೈನ್ಸ್ ಕ್ವಶನ್ ಪೇಪರನ್ನು ಕೀ ಉತ್ತರಗಳೊಂದಿಗೆ ಹಾಕಿದ್ದೀನಿ. ಸೊ ಮತ್ತೆ ನೀವು ಹೆಚ್ಚು ವ್ಯೂಗಳನ್ನು ಕೊಟ್ಟರೆ ಇನ್ನೊಂದು ವಿಡಿಯೋದೊಂದಿಗೆ ಬಂದು ಸೇರ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.